ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು. ಸಿದ್ಧಾರೂಢ ಕಾಲನಿಗೆ ಮೂಲ ಸಿದ್ಧಾರೂಢ ಕಾಲನಿಗೆ ಮೂಲಭೂತ ಸೌಕರ್ಯ ಸಿಗ್ಲೇಬೇಕು, ಸಿಗ್ಲೇಬೇಕು, ಬೇಕೇ ಬೇಕು. ಸಿದ್ಧಾರೂಢ ಕಾಲನಿಗೆ ಮೂಲಭೂತ ಸೌಕರ್ಯ ಸಿಗ್ಲೇಬೇಕು, ಸಿಗ್ಲೇಬೇಕು, ಬೇಕೇ ಬೇಕು, ಸಿಗ್ಲೇಬೇಕು, ಸಿಗ್ಲೇಬೇಕು, ಸಿಗ್ಲೇಬೇಕು.
ನಮ್ಮ ಸಿದ್ಧಾರೂಢ ಕಾಲೋನಿಯಲ್ಲಿ ಕಲೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದ ಕಾರಣ ವಂಚಿತರಾಗಿದ್ದೇವೆ. ಆ ಮತ್ತೊಂದು ಮಾತಂದರೆ, ನಾವು ಗ್ರಾಮೀಣ ಪ್ರದೇಶಕ್ಕೂ ಸೀಮಿತವಾಗಿಲ್ಲ ಅಥವಾ ಕಾರ್ಪೊರೇಷನ್ಗೂ ಸೀಮಿತ, ಅತಂತ್ರವಾದ ಜೀವನವನ್ನು ನಿರ್ವಹಿಸುತ್ತಿದ್ದೇವೆ. ಡೈಲಿ ಯಾರು ಬಂದು ಯಾವುದೇ ಮೂಲಭೂತ ಸೌಕರ್ಯಗಳು ಒದಗಿಸೋರು ಇಲ್ಲ, ಕೇಳೋರು ಇಲ್ಲ, ಹೇಳೋರಿಲ್ಲ. ಆ ರೀತಿ ಆದ ಕಾರಣ ನಾವು ಜಿಲ್ಲಾಧಿಕಾರಿಗಳು ವಿನಂತಿ ಮಾಡ್ಕೋದೇನೆಂದರೆ, ನಮಗೆ ಯಾವುದೋ ಒಂದು ರೀತಿಯ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು. ಮತ್ತು ಯಾವುದೇ ಒಂದು ಗ್ರಾಮ ಪಂಚಾಯತಿಗಾಗಲಿ ಅಥವಾ ಕಾರ್ಪೊರೇಷನ್ಗಾಗಲಿ ನಾವು ಸೇರ್ಪಡೆ ಮಾಡಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗೆ ಕೇಳ್ಕೋಬೇಕಂತ. ನಮ್ಮಲ್ಲಿ ಎಲ್ಲ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ನಾ ನಾಲಿ ಇಲ್ಲ, ನಾ ನಾಲಿ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ರೋಡು ಇಲ್ಲ, ಲೈಟ್ ಬೀದಿ ಲೈಟುಗಳು ಭೀ ಇಲ್ಲ ಸರ್. ಇಲ್ಲ, ಕಾರ್ಪೊರೇಷನ್ ಸೇರ್ಪಡೆ ಆಗಿಲ್ಲ ರೀ, ನಾ ಗ್ರಾಮ ಪಂಚಾಯತಿಗೆ ಸೇರ್ಪಡೆ ಇಲ್ಲ. ವೋಟಿಂಗ್ ನಮ್ದು ಉದ್ದೇಶ ಅಂದರೆ ಯಾವುದೇ ಒಂದು ಕಾರ್ಪೊರೇಷನ್ ಸೇರ್ಪಡೆ ಮಾಡಬೇಕಿಲ್ಲ, ಅಂದ್ರೆ ಗ್ರಾಮ ಪಂಚಾಯತಿ ಸೇರ್ಪಡೆ ಮಾಡಬೇಕಂದು ವಿನಂತಿ ಕಳಿಸ್ತದೆ. ಮತ್ತು ಮತ್ತು ಮೂಲಭೂತ ಸೌಕರ್ಯಗಳು ಸದ್ಯದಲ್ಲಿ ಯಾರಿಗೂ ಭಾಳ ಭಾಳ ತಕ್ಲೀಫ್ ಆಗಿದೆ ಸರ್. ವೋಟಿಂಗ್ ಬಂತಂದರೆ ಎಲ್ಲರೂ ಬಂದು ಉತ್ತರ ವಲಯಕ್ಕೆ ಉತ್ತ ವೋಟಿಂಗ್ ಮಾಡತ್ತೀವಿ sir. Corporation ward number two voting ಮಾಡತ್ತೀವಿ ನಾವು.
ಎಮ್ ಎಲ್ ಎ ವೋಟಿಂಗ್ ಮಾಡ್ತೇವೆ.
ಎಮ್ ಎಲ್ ಎ ವೋಟಿಂಗ್ ಮಾಡ್ತೀರಿ, ಎಮ್ ಎಲ್ ಎ ವೋಟಿಂಗ್ ಉತ್ತರ ಉತ್ತರ ವಲಯಕ್ಕೆ ಮಾಡತ್ತಿದ್ದೀವಿ sir. Corporation ward number two ಮಾಡುತ್ತೆ. ಆ ವೋಟಿಂಗ್ ಮಾಡ್ಕೊಂಡ ನಂತರ ಯಾರು ಅಧಿಕಾರಿಗಳು ಕೇಳೋದಿಲ್ಲ, ಯಾರು ಕಾರ್ಪೊರೇಷನ್ ಕೇಳೋಲ್ಲ, ಮೇಡಮ್ ಅವ್ರು ಕೇಳತ್ತಿಲ್ಲ.
ಸುಮಾರು ಹದಿನೈದು ವರ್ಷಗಳಿಂದ ಏನು ಸಿದ್ಧಾರೂಢ ಕಾಲೊನಿ ಅಂತ ಬಡಾವಣೆ ಅದ, ವಾರ್ಡ್ ನಂಬರ್ ಎರಡರದಾಗ ಏನು ಕಪ್ನೂರು ವ್ಯಾಪ್ತಿದಾಗ ಬರ್ತದ್ರಿ. ಆ ವಾರ್ಡ್ ಅದು ಸಿದ್ಧಾರೂಢ ಕಾಲೊನಿ ಅಂತ ಬಡಾವಣೆ ಈ ಕಡೆ ಇತ್ತ ಕಾರ್ಪೊರೇಷನ್ ಮಹಾನಗರ ಪಾಲಿಕೆದಾಗ ಸೇರ್ಪಡೆ ಇಲ್ಲ, ಪಂಚಾಯತ್ನಾಗ ಸೇರ್ಪಡೆ ಇಲ್ಲ. ಸುಮಾರು ಹದಿನೈದು ವರ್ಷಗಳಿಂದ ಇದೇ ಸಮಸ್ಯೆ ಆಗ್ಯದ ರೀ, ಇಪ್ಪತ್ತೈದು ವರ್ಷದಿಂದ. ನಾವು ಏನಪ್ಪ ಒಂದು ಜಿಲ್ಲಾಧಿಕಾರಿ ಒಂದು ಮನವಿ ಮಾಡ್ತಾಯಿದ್ದೇವೆ ಇವತ್ತು, ಏನು ಕೂಡಲೇ ವಾರದೊಳಗೆ ಆ ಬ ಬಡಾವಣೆಯನ್ನು ಮಹಾನಗರ ಪಾಲಿಕೆಗೆ ಸೇರ್ಪಡೆ ಮಾಡಬೇಕು ಒಂದು, ಇಲ್ಲ ಪಂಚಾಯತಿಗೆ ಸೇರ್ಪಡೆ ಮಾಡಬೇಕು. ಒಂದು ವೇಳೆ ವಾರದಲ್ಲಿ ಕ್ರಮ ಕೊಡದೆ ಕೈಗೊಳ್ಳದೆ ಹೋದಲ್ಲಿ ಕಲಬುರಗಿ ಹುಮ್ನಾಬಾದ್ ರಿಂಗ್ ರಸ್ತೆ ಏನು ರಾಷ್ಟ್ರೀಯ ಹೆದ್ದಾರಿ ಅದ, ಅದು ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಈ ಮಾಧ್ಯಮದ ಮೂಲಕ ಜಿಲ್ಲಾಧಿಕಾರಿಗಳ ಎಚ್ಚರಿಕೆ ನೀಡ್ತೇವೆ.